ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆ ಕಾಂತಾರ ಸಿನಿಮಾದು.
ಸರ್, ಎಲ್ಲಾ ಕಡೆ ಕೇಸ್ ಆಗ್ತಾ ಇದೆ ಸರ್.
ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ.
ಹಾ ಬಸ್, ಏನ್ ಮಾಡ್ತಾ ಇದ್ದೀರಾ?
ಅವ್ರಿಗೆ ಅವಕಾಶ ಮಾಡ್ಕೊಳ್ಳೋಣ.
ಏನ್ ಮಾಡ್ತಾ ಇದ್ದೀರಾ?
ವೇದಿಕೆ ಮೇಲಿದ್ದಾರೆ ನಮ್ಮ ವಿಜಯ ಸೇನೆ ವೇದಿಕೆ ಮೇಲಿದ್ದಾರೆ.
ಮಾಡ್ಬೋದಾ?
ಸೊ ಅವರಿಗೆ ನಮ್ಮ ವಿಜಯ ಸೇನೆ ಸಂಘದ ವತಿಯಿಂದ ಒಂದು ಪುಟ್ಟ ಸನ್ಮಾನವನ್ನ ನೀಡ್ತಾ ಇದ್ದಾರೆ.
ಮಾಡ್ಬೋದಾ? ಡ್ಯಾನ್ಸ್ ಮಾಡ್ಬೋದಾ? ನೀನ್ ಈ ವೇಷ ಹಾಕಿ ಡ್ಯಾನ್ಸ್ ಮಾಡ್ಬೋದಾ?
ಸೊ ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅವರು ಕೂಡ ನೀವು ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ಯಾರೆಲ್ಲಾರು ಮಾಡ್ತಾ ಇದ್ದಾರೆ? ನೀನು ಮಾಡ್ಬೋದಾ? ನೀನ್ ಈ ವೇಷ ಹಾಕಿ ಡ್ಯಾನ್ಸ್ ಮಾಡ್ಬೋದಾ ಸ್ಟೇಜ್ ಮೇಲೆ?
ಇದೊಂದು ಇಷ್ಟು ಗ್ರ್ಯಾಂಡ್ ಆಗಿ ಚಳಿ ಇದ್ರು ಕೂಡ ಸುಮಾರು ಜನ ಕಾರ್ಯಕ್ರಮ ನೋಡ್ತಾ ಇದ್ದಾರೆ.
ಯಾರು ಮಾಡಿದ್ದು? ನಿನ್ನಪ್ಪ ಯಾರು ಮಾಡಿದ್ದು? ಯಾರು ಮಾಡ್ತಾ ಇರೋದು?
ನಿಜವಾಗ್ಲೂ ಒಳ್ಳೇದಾಗಿ ಗಾಡ್ ಬ್ಲೆಸ್.
ಯಾರು ಮಾಡ್ತಾ ಇದ್ದಾರೆ?
ಇದೇ ರೀತಿ ಲಾಸ್ಟ್ ವರೆಗೂ ನೋಡ್ಬೇಕು, ಅದೇ ನಮ್ಗೆ ಖುಷಿ.
ಎಲ್ಲ ಕಡೆ ಎಲ್ಲಿ ಮಾಡ್ತಿದ್ದಾರೆ? ಡ್ರಗ್ಸ್ ಯಾವಾಗ ಮಾಡ್ತೀರಾ ನಿಂಗೆ?
ಹಾಗಾಗಿ
ನೀನು ದೈವದ ವೇಷ ಹಾಕಿ ಡ್ಯಾನ್ಸ್ ಮಾಡ್ಬೋದಾ?
ವಿಜಯ ಸೇನೆ ವತಿಯಿಂದ ಈ ಒಂದು ಅದ್ದೂರಿ ಕಾರ್ಯಕ್ರಮ ನಡೆಸ್ಕೊಡ್ತಾ, ಗ್ರ್ಯಾಂಡ್ ಆಗಿ ನಡೆಸ್ಕೊಡ್ತಾ ಇದ್ದಾರೆ.
ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡ್ಬೋದಾ? ಏನ್ ನಾನು ಇವತ್ತು ಒಬ್ಬನೇ ಡ್ಯಾನ್ಸ್ ನೋಡ್ತೀಯಾ? ಏನ್ ನಿನ್ನ ಹೆಸರು?
ಎಲ್ಲ ಕಡೆ ಮಳೆ ಬೀಳ್ತಾ ಇದೆ, ಇಲ್ಲಿ ಬೀಳ್ತಾ ಇದೆ. ಅದು ಒಂದು ವಿಜಯ ಸೇನೆ ನಮ್ಮ ಪವರ್, ಎಲ್ಲ ಸಂಘದ ಒಂದು ಪವರ್ ಶಕ್ತಿ.
ಮಾಡ್ಬೋದಾ? ಗೊತ್ತಾ?
ಆ ಶಕ್ತಿಯಲ್ಲಿ ಎಲ್ಲಿರುತ್ತೋ ಜಯ.
ದೈವ ವೇಷ ಹಾಕೊಂಡು ಡ್ಯಾನ್ಸ್ ಮಾಡ್ಬೋದಾ?
ಹಾಗಾಗಿ ಆ ಜಯ ಯಾವತ್ತೂ ನಂಬರ್ 1 ಸ್ಥಾನದಲ್ಲಿ ಇರ್ಬೇಕಂತ ನಾನು ಶುಭ ಹಾರೈಸ್ತಾ ಇದ್ದೀನಿ ನಮ್ಮ ವಿಜಯ ಸೇನೆ ಸಂಘಕ್ಕೆ.
ದೈವ ವೇಷ ಹಾಕೊಂಡು ಡ್ಯಾನ್ಸ್ ಮಾಡ್ಬೋದಾ? ಮಾಡ್ಬೋದಾ?
ಏನಪ್ಪ, ಏನ್ ಬೇಕು ನಂಬರ್?
ಸೊ ಧನ್ಯವಾದಗಳನ್ನು ಬಯಸುತ್ತಾ
ಮಾಡಂಗಿಲ್ಲ ಸರ್, ಮಾಡಂಗಿಲ್ಲ
ಏ, ತಗೊಳ್ಳೋ ನಂಬರ್ ಹೇಳ್ತೀನಿ.
ಕಾಂತಾರ ಚಿತ್ರದ
ಸರ್.
ನಂಬರ್ ತಗೊಳ್ಳೋ ನೀನು.
ನೀವು ವೇಷ ಹಾಕಿ ಮಾಡಂಗಿಲ್ಲ.
ಗೀತೆಗೆ ನೃತ್ಯ ರೆಡಿಯಾಗಿರುವುದರಿಂದ
ಏ, ನೀನ್ ನಂಬರ್ ತಗೊಳ್ಳಲೇ. ನಿನ್ ನಂಬರ್ ಕೇಳ್ತಾ ಇದ್ದೀನಿ, ನಂಬರ್ ತಗೋ ಮತ್ತೆ.
ನಂಬರ್ ಕೊಡಿ ನಿಮ್ದು, ಕೊಡಿ ನೋಡೋಣ.
ಹಾ, ತಗೋ. ಹಾ, ಏನ್ ಹೇಳು? ಹಾ, 77 952
ಏನ್ ಮಾಡ್ತೀನಿ ನಾನು ನೋಡ್ತೀನಿ. ನಂಬರ್ ಹೇಳಿ. 77 9
ಹೌದು.
44 522.
ಬನ್ನಿ ಬನ್ನಿ, ಕೊಡಿ ಕೊಡಿ, ಅವ್ರು ಸಾಂಗ್ ಕೊಡಿ ಸರ್.
522. ಮಂಜು ಅಲ್ಲ
ಕಾಂತಾರ
ಆನೇಕಲ್, ಆನೇಕಲ್.
ಸರ್, ನಾವು ಪೂಜೆ ಮಾಡೋದು ಹಿಂಗ್ ಮಾಡಂಗಿಲ್ಲ ಸರ್.
ನಾವು ಆನೇಕಲ್ಲು ಮಂಜು.
ಹಾ, ನಾನು ಹೇಳೋದ್ನ ಕೇಳಿ ನೀವು.
ಅಡ್ರೆಸ್, ಎಲ್ಲ ಐಡಿ ಕಾರ್ಡ್ ಕೊಡ್ಬೇಕಾ? ಐಡಿ ಕಾರ್ಡ್ ಕೊಡ್ಬೇಕಾ?
ಕಾಂತಾರ ಚಾಪ್ಟರ್ 1
ನಾನು ಯಾರು ಡಿಪಾರ್ಟ್ಮೆಂಟ್ ನೋಡ್ತಾ
ಡಿಪಾರ್ಟ್ಮೆಂಟ್ ನಾನು ಕೇಳ್ತಾ ಇಲ್ಲ ಸರ್.
ಅಥವಾ 2 ಯಾವ ಗೀತೆ ಮಾಡಬೇಡಿ.
ಸರ್, ನೀವು ಆ ವೇಷ ಹಾಕೊಂಡೆ ಇಲ್ಲ ಸರ್, ನೀವು ಹಾಕೊಂಡೆ ಇಲ್ಲ ನಾನು ಹೇಳ್ತಾ ಇರೋದು.
ದಯವಿಟ್ಟು ಅವರು ವೇದಿಕೆ ಮೇಲೆ ಆಗಮಿಸಬೇಕು. ಇನ್ನು ಕಾಲಾವಕಾಶ ಕಡಿಮೆ ಇರೋದ್ರಿಂದ ದಯವಿಟ್ಟು ಈಗ ಬನ್ನಿ.
ಹಾ,
ಫೋಟೋ ಆನಂತರ ಬನ್ನಿ, ದಯವಿಟ್ಟು ಬನ್ನಿ.
ಸರ್, ಅದಕ್ಕೆ ಅಂತ ಕ್ರಮ ಇದೆ ಸರ್.
ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆ ಕಾಂತಾರ ಸಿನಿಮಾದು.
ಸರ್, ಎಲ್ಲಾ ಕಡೆ ಕೇಸ್ ಆಗ್ತಾ ಇದೆ ಸರ್.
ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ.
ಹಾ
ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆ ನಡೀತಾ ಇದೆ. ದಯವಿಟ್ಟು ಇದಕ್ಕೆ ಸಹಕರಿಸಬೇಕು. ದೈವ ನಮ್ದು, ನಿಮ್ದಲ್ಲ. ಇದು ಯಾರ ಆಸ್ತಿ ಅಲ್ಲ, ಇದು ದೈವ ನಮ್ದು, ನಮ್ಮ ಆಸ್ತಿ, ನಾವು ನಡೆಸ್ತಾ ಇದ್ದೀವಿ.
ಈ ಒಂದು ವಿಶೇಷವಾದಂತಹ ಕಾಂತಾರ.
ಸರಿನಾ? ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆ ಕಾಂತಾರ ಸಿನಿಮಾದು.
ಸರ್, ಎಲ್ಲಾ ಕಡೆ ಕೇಸ್ ಆಗ್ತಾ ಇದೆ ಸರ್.
ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ.
ಹಾ ಬಸ್, ಏನ್ ಮಾಡ್ತಾ ಇದ್ದೀರಾ?
ಅವ್ರಿಗೆ ಅವಕಾಶ ಮಾಡ್ಕೊಳ್ಳೋಣ.
ಏನ್ ಮಾಡ್ತಾ ಇದ್ದೀರಾ?
ವೇದಿಕೆ ಮೇಲಿದ್ದಾರೆ ನಮ್ಮ ವಿಜಯ ಸೇನೆ ವೇದಿಕೆ ಮೇಲಿದ್ದಾರೆ.
ಮಾಡ್ಬೋದಾ?
ಸೊ ಅವರಿಗೆ ನಮ್ಮ ವಿಜಯ ಸೇನೆ ಸಂಘದ ವತಿಯಿಂದ ಒಂದು ಪುಟ್ಟ ಸನ್ಮಾನವನ್ನ ನೀಡ್ತಾ ಇದ್ದಾರೆ.
ಮಾಡ್ಬೋದಾ? ಡ್ಯಾನ್ಸ್ ಮಾಡ್ಬೋದಾ? ನೀನ್ ಈ ವೇಷ ಹಾಕಿ ಡ್ಯಾನ್ಸ್ ಮಾಡ್ಬೋದಾ?
ಸೊ ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅವರು ಕೂಡ ನೀವು ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ಯಾರೆಲ್ಲಾರು ಮಾಡ್ತಾ ಇದ್ದಾರೆ? ನೀನು ಮಾಡ್ಬೋದಾ? ನೀನ್ ಈ ವೇಷ ಹಾಕಿ ಡ್ಯಾನ್ಸ್ ಮಾಡ್ಬೋದಾ ಸ್ಟೇಜ್ ಮೇಲೆ?
ಇದೊಂದು ಇಷ್ಟು ಗ್ರ್ಯಾಂಡ್ ಆಗಿ ಚಳಿ ಇದ್ರು ಕೂಡ ಸುಮಾರು ಜನ ಕಾರ್ಯಕ್ರಮ ನೋಡ್ತಾ ಇದ್ದಾರೆ.
ಯಾರು ಮಾಡಿದ್ದು? ನಿನ್ನಪ್ಪ ಯಾರು ಮಾಡಿದ್ದು? ಯಾರು ಮಾಡ್ತಾ ಇರೋದು?
ನಿಜವಾಗ್ಲೂ ಒಳ್ಳೇದಾಗಿ ಗಾಡ್ ಬ್ಲೆಸ್.
ಯಾರು ಮಾಡ್ತಾ ಇದ್ದಾರೆ?
ಇದೇ ರೀತಿ ಲಾಸ್ಟ್ ವರೆಗೂ ನೋಡ್ಬೇಕು, ಅದೇ ನಮ್ಗೆ ಖುಷಿ.
ಎಲ್ಲ ಕಡೆ ಎಲ್ಲಿ ಮಾಡ್ತಿದ್ದಾರೆ? ಡ್ರಗ್ಸ್ ಯಾವಾಗ ಮಾಡ್ತೀರಾ ನಿಂಗೆ?
ಹಾಗಾಗಿ
ನೀನು ದೈವದ ವೇಷ ಹಾಕಿ ಡ್ಯಾನ್ಸ್ ಮಾಡ್ಬೋದಾ?
ವಿಜಯ ಸೇನೆ ವತಿಯಿಂದ ಈ ಒಂದು ಅದ್ದೂರಿ ಕಾರ್ಯಕ್ರಮ ನಡೆಸ್ಕೊಡ್ತಾ, ಗ್ರ್ಯಾಂಡ್ ಆಗಿ ನಡೆಸ್ಕೊಡ್ತಾ ಇದ್ದಾರೆ.
ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡ್ಬೋದಾ? ಏನ್ ನಾನು ಇವತ್ತು ಒಬ್ಬನೇ ಡ್ಯಾನ್ಸ್ ನೋಡ್ತೀಯಾ? ಏನ್ ನಿನ್ನ ಹೆಸರು?
ಎಲ್ಲ ಕಡೆ ಮಳೆ ಬೀಳ್ತಾ ಇದೆ, ಇಲ್ಲಿ ಬೀಳ್ತಾ ಇದೆ. ಅದು ಒಂದು ವಿಜಯ ಸೇನೆ ನಮ್ಮ ಪವರ್, ಎಲ್ಲ ಸಂಘದ ಒಂದು ಪವರ್ ಶಕ್ತಿ.
ಮಾಡ್ಬೋದಾ? ಗೊತ್ತಾ?
ಆ ಶಕ್ತಿಯಲ್ಲಿ ಎಲ್ಲಿರುತ್ತೋ ಜಯ.
ದೈವ ವೇಷ ಹಾಕೊಂಡು ಡ್ಯಾನ್ಸ್ ಮಾಡ್ಬೋದಾ?
ಹಾಗಾಗಿ ಆ ಜಯ ಯಾವತ್ತೂ ನಂಬರ್ 1 ಸ್ಥಾನದಲ್ಲಿ ಇರ್ಬೇಕಂತ ನಾನು ಶುಭ ಹಾರೈಸ್ತಾ ಇದ್ದೀನಿ ನಮ್ಮ ವಿಜಯ ಸೇನೆ ಸಂಘಕ್ಕೆ.
ದೈವ ವೇಷ ಹಾಕೊಂಡು ಡ್ಯಾನ್ಸ್ ಮಾಡ್ಬೋದಾ? ಮಾಡ್ಬೋದಾ?
ಏನಪ್ಪ, ಏನ್ ಬೇಕು ನಂಬರ್?
ಸೊ ಧನ್ಯವಾದಗಳನ್ನು ಬಯಸುತ್ತಾ
ಮಾಡಂಗಿಲ್ಲ ಸರ್, ಮಾಡಂಗಿಲ್ಲ
ಏ, ತಗೊಳ್ಳೋ ನಂಬರ್ ಹೇಳ್ತೀನಿ.
ಕಾಂತಾರ ಚಿತ್ರದ
ಸರ್.
ನಂಬರ್ ತಗೊಳ್ಳೋ ನೀನು.
ನೀವು ವೇಷ ಹಾಕಿ ಮಾಡಂಗಿಲ್ಲ.
ಗೀತೆಗೆ ನೃತ್ಯ ರೆಡಿಯಾಗಿರುವುದರಿಂದ.
ಏ, ನೀನ್ ನಂಬರ್ ತಗೊಳ್ಳಲೇ. ನಿನ್ ನಂಬರ್ ಕೇಳ್ತಾ ಇದ್ದೀನಿ, ನಂಬರ್ ತಗೋ ಮತ್ತೆ.
ನಂಬರ್ ಕೊಡಿ ನಿಮ್ದು.
ಹಾ, ತಗೋ.
ಕೊಡಿ.
ಹಾ, ಏನ್ ಹೇಳು?
ನೋಡೋಣ, ಏನ್ ಮಾಡ್ತೀನಿ ನಾನು ನೋಡ್ತೀನಿ. ನಂಬರ್ ಹೇಳಿ.
77 952
77 9
ಹಲೋ, ಬನ್ನಿ ಬನ್ನಿ.
44 522.
522.
ಕೊಡಿ ಕೊಡಿ, ಅವ್ರು ಸಾಕು ಕೊಡಿ ಸರ್.
ಮಂಜು ಅಲ್ಲ?
ಕಾಂತಾರ.
ಆನೇಕಲ್, ಆನೇಕಲ್.
ಸರ್, ನಾವು ಪೂಜೆ ಮಾಡೋದು ಹಿಂಗ್ ಮಾಡಂಗಿಲ್ಲ ಸರ್.
ನಾವು ಆನೇಕಲ್ಲು ಮಂಜು.
ಹಾ?
ಅಡ್ರೆಸ್.
ನಾನು ಹೇಳೋದ್ನ ಕೇಳಿ ನೀವು.
ID card ಕೊಡ್ಬೇಕಾ? ID card ಕೊಡ್ಬೇಕಾ?
ಕಾಂತಾರ ಚಾಪ್ಟರ್ 1
ನಾನು ಯಾರು ಡಿಪಾರ್ಟ್ಮೆಂಟ್ ನೋಡ್ತಾ
ಡಿಪಾರ್ಟ್ಮೆಂಟ್ ನಾನು ಕೇಳ್ತಾ ಇಲ್ಲ ಸರ್.
ಅಥವಾ 2 ಯಾವ ರೀತಿ ಮಾಡಬೇಡಿ.
ಸರ್, ನೀವು
ದಯವಿಟ್ಟು ಅವರು ವೇದಿಕೆ ಮೇಲೆ ಆಗಮಿಸಬೇಕು. ಇನ್ನು ಕಾಲಾವಕಾಶ ಕಡಿಮೆ ಇರೋದ್ರಿಂದ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ.
ಹಾ?
ಫೋಟೋ ಆನಂತರ ಬನ್ನಿ, ದಯವಿಟ್ಟು ಬನ್ನಿ.
ಸರ್, ಅದಕ್ಕೆ ಅಂತ ಕ್ರಮ ಇದೆ ಸರ್.
ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆ ಕಾಂತಾರ ಸಿನಿಮಾದ್ದು.
ಸರ್, ಎಲ್ಲಾ ಕಡೆ ಕೇಸ್ ಆಗ್ತಾ ಇದೆ ಸರ್.
ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ.
ಹಾ.
ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆ ನಡೀತಾ ಇದೆ. ದಯವಿಟ್ಟು ಇದಕ್ಕೆ ಸಹಕರಿಸಬೇಕು. ದೈವ ನಮ್ದು, ನಿಮ್ದಲ್ಲ. ಇದು ಯಾರ ಆಸ್ತಿ ಅಲ್ಲ, ಇದು ದೈವ ನಮ್ದು, ನಮ್ಮ ಆಸ್ತಿ, ನಾವು ನಡೆಸ್ತಾ ಇದ್ದೀವಿ.
ಈ ಒಂದು ವಿಶೇಷವಾದಂತಹ ಕಾಂತಾರ.
ಸರಿನಾ?
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.